ವೃಂದಾವನದಲ್ಲಿ ಕೃಷ್ಣ ತನ್ನ ಬಾಲ ಲೀಲೆಗಳು ಮತ್ತು ಅವನ ಸ್ವಭಾವಕ್ಕಾಗಿ ಪ್ರಸಿದ್ಧನಾಗಿದ್ದ. ಗ್ರಾಮಸ್ಥರು ಅವನ ಮಾತುಗಳನ್ನು ಕೇಳುತ್ತಿದ್ದರು ಮತ್ತು ಅವನನ್ನು ತಮ್ಮ ಜೀವನದ ಮಾರ್ಗದರ್ಶಕನಾಗಿಯೇ ಕಾಣುತ್ತಿದ್ದರು. ಒಂದು ದಿನ ಗ್ರಾಮದ ಜನರು ಇಂದ್ರ ದೇವರ ಪೂಜೆಯ ತಯಾರಿಯಲ್ಲಿ ತೊಡಗಿದ್ದರು, ಏಕೆಂದರೆ ಅವರಿಗೆ ಸಮರ್ಪಕ ಮಳೆಯಾಗಲು ಮತ್ತು ಫಸಲು ಉತ್ತಮವಾಗುವಂತೆ ಅನುಗ್ರಹ ಸಿಗಲಿ ಎಂದು. ಆದರೆ ಕೃಷ್ಣ ಹೇಳಿದನು, ಇಂದ್ರನ ಬಿಟ್ಟು ನಾವು ಗೋವರ್ಧನ ಪರ್ವತವನ್ನು ಪೂಜಿಸಬೇಕು, ಏಕೆಂದರೆ ಅದು ಪ್ರತಿದಿನವೂ ನಮಗೆ ನೀರು, ಮೇವು ಮತ್ತು ಜೀವನಕ್ಕೆ ಅಗತ್ಯವಿರುವ ಸಂಪತ್ತನ್ನು ನೀಡುತ್ತದೆ. ಕೃಷ್ಣನ ಈ ಮಾತುಗಳು ಗ್ರಾಮಸ್ಥರನ್ನು ಯೋಚನೆಗೆ ದೂಡಿದವು ಮತ್ತು ಕೊನೆಗೆ ಎಲ್ಲರೂ ಗೋವರ್ಧನ ಪರ್ವತದ ಪೂಜೆಗೆ ಒಪ್ಪಿದರು. ಇಂದ್ರ ದೇವನಿಗೆ ಗೊತ್ತಾದಾಗ ಅವನ ಗರ್ವ ಜಾಗೃತವಾಯಿತು. ತನ್ನ ಕೋಪದಿಂದ ಇಂದ್ರನು ವೃಂದಾವನದ ಮೇಲೆ ಬಿರುಗಾಳಿ ಮತ್ತು ಭೀಕರ ಮಳೆಯನ್ನು ಕಳುಹಿಸಿದನು. ತೀವ್ರವಾದ ಗಾಳಿಗಳು, ಬಿರುಸಾದ ಮಳೆ ಮತ್ತು ಚಂಡಮಾರುತಗಳಿಂದ ಗ್ರಾಮಸ್ಥರು ಭಯಗೊಂಡು ಕೃಷ್ಣನ ಬಳಿಗೆ ಸಹಾಯಕ್ಕಾಗಿ ಓಡಿದರು. ಕೃಷ್ಣನು ನಗುತ್ತಾ ಅವರನ್ನು ಆಶ್ವಾಸನೆ ನೀಡಿ ಒಂದು ಅದ್ಭುತ ಚಮತ್ಕಾರವನ್ನು ತೋರಿಸಿದನು. ಅವನು ತನ್ನ ಚಿಕ್ಕ ಬೆರಳಿನಿಂದಲೇ ಸಂಪೂರ್ಣ ಗೋವರ್ಧನ ಪರ್ವತವನ್ನು ಎತ್ತಿದನು ಮತ್ತು ಪರ್ವತವನ್ನು ಒಂದು ದೊಡ್ಡ ಛತ್ರಿಯಂತೆ ಹಿಡಿದನು. ಅವನು ಗ್ರಾಮಸ್ಥರನ್ನು ಪರ್ವತದ ಕೆಳಗೆ ಆಶ್ರಯ ಪಡೆಯಲು ಕರೆ ಮಾಡಿದರು. 7 ದಿನಗಳು ಮತ್ತು 7 ರಾತ್ರಿ ಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿ ಇಟ್ಟುಕೊಂಡಿದ್ದ. ಆ ಸಮಯದಲ್ಲಿ ಗ್ರಾಮಸ್ಥರು ಪರ್ವತದ ಕೆಳಗೆ ಸುರಕ್ಷಿತವಾಗಿದ್ದರು. ಅವರು ಗಮನಿಸಿದರು, ಕೃಷ್ಣ ಅವರನ್ನು ಕಂಡು ಸತ್ಯದಲ್ಲಿ ಪರಮಾತ್ಮನ ಅವತಾರ ಎಂದು. ಇಂದ್ರದೇವನು ತನ್ನ ದರ್ಪದಲ್ಲಿ ಚೂರುಮೂರುಗೊಂಡಾಗ ತನ್ನ ಬಿರುಗಾಳಿ ಮಳೆಗಳಿಂದ ಯಾವುದೇ ಹಾನಿಯಾಗಲಿಲ್ಲ ಎಂಬುದನ್ನು ನೋಡಿ ಶಾಕ್ಗೆ ಒಳಗಾದನು. ಅಂತಿಮವಾಗಿ ಇಂದ್ರನು ತನ್ನ ತಪ್ಪನ್ನು ಒಪ್ಪಿಕೊಂಡನು ಮತ್ತು ತನ್ನ ಹೆಮ್ಮೆ ಬಿಟ್ಟು ಕೃಷ್ಣನ ಬಳಿಗೆ ಬಂದು ಕ್ಷಮೆ ಕೇಳಿದನು. ಕೃಷ್ಣನು ತನ್ನ ಕರುಣೆಯಿಂದ ಇಂದ್ರನನ್ನು ಕ್ಷಮಿಸಿದನು ಮತ್ತು ಅವನಿಗೆ ಒಳ್ಳೆಯ ದೇವರು ಎಂದರೆ ತನ್ನ ಭಕ್ತರನ್ನು ರಕ್ಷಿಸುವವನೆಂದು ಬೋಧಿಸಿದನು. ಇಂದ್ರನು ಕೃಷ್ಣನ ಉಪದೇಶದಿಂದ ವಿನಮ್ರತೆಯ ಮಹತ್ವವನ್ನು ಕಲಿತು ಮತ್ತು ಮುಂದೆ ತನ್ನ ಕರ್ತವ್ಯಗಳನ್ನು ನಿಷ್ಠೆಯಿಂದ ನೆರವೇರಿಸಲು ವಾಗ್ದಾನ ಮಾಡಿದರು. ಚಂಡಮಾರುತ ತಣಿದಿತು, ಆಕಾಶವು ತಿಳಿದು ಗ್ರಾಮಸ್ಥರು ಪರ್ವತದ ಕೆಳಗಿಂದ ಹೊರಗೆ ಬಂದು ನಾಚುತ್ತಾ ಸಂತೋಷದಿಂದ ಕುಣಿದರು. ಅವರು ಕೃಷ್ಣನ ಜಯಘೋಷ ಮಾಡಿದರು ಮತ್ತು ಅವನ ದಿವ್ಯತೆಯನ್ನು ಒಪ್ಪಿಕೊಂಡರು. ಗೋವರ್ಧನ ಪರ್ವತದ ಈ ಲೀಲೆಯು ಕೇವಲ ಒಂದು ಕಥೆಯಲ್ಲ, ಇದರಲ್ಲಿ ಪ್ರಕೃತಿಗೆ ಗೌರವ ನೀಡುವುದು, ಗರ್ವದಿಂದ ದೂರವಿದ್ದು ಸತ್ಯದ ಮಾರ್ಗದಲ್ಲಿ ನಡೆಯುವುದು ಎಂಬ ಧರ್ಮವನ್ನು ಕಲಿಸುತ್ತವೆ. ಈ ರೀತಿಯಾಗಿ ಗೋವರ್ಧನ ಪರ್ವತದ ಲೀಲೆಯು ಕೃಷ್ಣನ ಜೀವನದಲ್ಲಿ ಅತ್ಯಂತ ಮಹತ್ವದ ಘಟನೆಗಳಲ್ಲೊಂದು. ಇದರಿಂದ ನಮಗೆ ತೋರಿಸುತ್ತವೆ, ಸತ್ಯವಾದ ಗೌರವವನ್ನು ನಾವು ಪ್ರತಿದಿನ ಜೀವನಕ್ಕೆ ಅನಿವಾರ್ಯವಾಗಿರುವ ಈ ಮಣ್ಣಿಗೆ ಕೊಡಬೇಕು ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿಯೂ ನಾವು ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಬಾರದು.